ಅಂಬಿಗೆ ಮಗೇಶ್ವರಿ ವರದ ಸಂಕರಿ ಅಂಬಿಗೇ ಮಗೇಶ್ವರಿ ವರದ ಸಂಕರಿ ವರದ ಸಂಕರಿ ತ್ರಿಪುರ ಸುಂದರಿ ವರದ ಸಂಕರಿ ತ್ರಿಪುರ ಸುಂದರಿ ಅಂಬಿಗೆ ಮಗೇಶ್ವರಿ ವರದ ಸಂಕರಿ अम्बिके मगेश्वरी वरदशङ्करि वरदशङ्करि त्रिभुरसुन्दरि वरदशङ्करी त्रिभुरसुन्दरि शूलसाबबाणकट्क शक्तिशोभि शूलसाबबाणकट्क शक्तिशोभि सति सोभिनी ಿ ವರದ ಸಂಗರಿ ಶಕ್ತಿ ಸೋಭಿ ವರದಸಂಗರಿ ಸಾಮಕಾನ ಲೋಲಾ ಸಾಂದಿ ಯೋಗಣಿ ಸಾಮಕಾನ ಲೋಲ ಸಾಂದಿ ಯೋಗಾರಣೀ ಯೋಗದಾರಣೀ ತ್ರಿಭುರ ಸುಂದರಿ ಯೋಗದಾರಣೀ ತ್ರಿಭುರ ಸುಂದರಿ ಅಂಬಿಗೆ ಮಗೇಶ್ವರಿ ವರದ ಸಂಕರಿ ಅಂಬಿಗೆ ಮಗೇಶ್ವರಿ ವರದ ಸಂಕರಿ ವರದ ಸಂಕರಿ ತ್ರಿಭುರ ಸುಂದರಿ ವರದ ಸಂಕರಿ ತ್ರಿಭುರ ಸುಂದರಿ ಜಯ ಮಗೇಶ್ವರಿ ತಾರಗೇಶ್ವರಿ ಜಯ ಮಗೇಶ್ವರಿ ತಾರಗೇಶ್ವರಿ ವರದ ಸಂಗರಿ ತ್ರಿಭುರ ಸುಂದರಿ ವರದ ಸಂಕರಿ ತ್ರಿಭುರ ಸುಂದರಿ ಅಂಬಿಗೆ ಮಗೇಶ್ವರಿ ವರದ ಸಂಕರಿ ಅಂಬಿಗೆ ಮಗೇಶ್ವರಿ ವರದ ಶಂಕರಿ ವರದ ಸಂಕರಿ त्रिपुरसुन्दरी सुन्दरि त्रिपुरसुन्दरी